ಎಲ್ರಿಗೂ ನಮಸ್ಕಾರ. ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ತಪ್ಪೇನಾದರೂ ಬಂದರೆ ಕ್ಷಮಿಸ್ಬಿಡಿ. ಇಲ್ಲ, ಅದಕ್ಕೆ ಕಾರಣ ಯಾರು ಅಂತ ನಿಮಗೆಲ್ರಿಗೂ ಗೊತ್ತು. ಜೇನಿನ ಹೊಳೆಯು ಹೇಳ್ಕೊಟ್ಟ. ಹೌದು ಹೌದು. ಈ ಫಂಕ್ಷನ್ಗೆ ನನ್ನನ್ನು ಕರೆದಿದ್ದಕ್ಕೆ ಗೋವಿಂದ್ ಅವರಿಗೆ ನಾನು ಫಸ್ಟ್ thanks ಹೇಳ್ತಾ ಇದ್ದೀನಿ. ಅವರು ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು, ಅಂಬಿಕಾ ಈ ಥರ ಒಂದು ಫಂಕ್ಷನ್ ಇದೆ, ಬರಬೇಕು. ಯಾವ ಫಂಕ್ಷನ್ ಅಂತ ಹೇಳಿದೆ. ರಾಜ್ಕುಮಾರ್ ಸರ್ ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳಿದ್ರು. ಬೇರೆ ಏನು ನನಗೆ ಬೇಕಾಗಿಲ್ಲ, ಅಷ್ಟೇ ಸಾಕು. ನನಗೆ ಡೇಟ್ ಮಾತ್ರ ಒಂದು ಅನುಮಾನ ಇತ್ತು, ಟ್ವೆಲ್ತ್ ಹೇಳಿದ್ರಾ ಫೋರ್ಟೀನ್ತ್ ಹೇಳಿದ್ರಾ ಅಂತ. ಸೊ ಆಮೇಲೆ ನಾನು ನನಗೆ ಒನ್ ಅವರ್ ಟೈಮ್ ಕೊಡಿ, ನಾನು ಫೋನ್ ಮಾಡ್ತೀನಿ ಅಂತೆ. ಒನ್ ಅವರ್ ಆದಮೇಲೆ ಆ ಡೇಟ್ ಬಗ್ಗೆ ಸ್ವಲ್ಪ ಶೂಟಿಂಗ್ ವಿಷಯ ಕ್ಲಿಯರ್ ಮಾಡಿಬಿಟ್ಟು ನಾನು ಬರ್ತೀನಿ ಅಂತ ಹೇಳಿದೆ. Because Rajkumar sir family ಅಂದರೆ they are very close to my heart. ಅಷ್ಟು ಅಷ್ಟಂದರೆ ಕೆಲವರು ನಮ್ಮ ಲೈಫ್ನಲ್ಲಿ ಮೀಟ್ ಮಾಡುವಾಗ ಇಲ್ಲಿರ್ತಾರೆ, ಕೆಲವರು ಇಲ್ಲಿರ್ತಾರೆ, ಇವರು ಟೋಟಲಿ ಇಲ್ಲಿ ಇಲ್ಲಿರ್ತಾರೆ. ಆ ಟೋಟಲ್ ಫ್ಯಾಮಿಲಿ, ರಾಜ್ಕುಮಾರ್ ಸರ್, ಪಾರ್ವತಮ್ಮ, ಗೋವಿಂದಣ್ಣ, ಎಲ್ಲರೂ, ಶಿವ, ರಾಘವ, ನನ್ನ ಅಪ್ಪು, ಎಲ್ಲರೂ. ಸೊ ನನಗೆ ಸೊ ಅವರ ಫಂಕ್ಷನ್ ಅಂದರೆ ಅಷ್ಟು ಸಂತೋಷ ನನಗೆ, ಅಷ್ಟು ಸಂತೋಷ. ಇನ್ನೊಂದು ವಿಷಯ, ಇಲ್ಲಿ ಬರುವಾಗಲೇ ನಾವು ಆ ಟೈಮ್ನಲ್ಲಿ ನಮ್ಮ ಜೊತೆಯಲ್ಲಿ ವರ್ಕ್ ಮಾಡಿದವ್ರನ್ನೆಲ್ಲ ಈ ಫಂಕ್ಷನ್ಸ್ಗೆ ಬರ್ತಾರೆ, ಅವ್ರನ್ನೆಲ್ಲ ಮೀಟ್ ಮಾಡಬಹುದು. ಸುಂದರ್ರಾಜ್, ನಮ್ಮ ಜಯಮ್ಮ, ಡೈರೆಕ್ಟರ್ ರಜನ್ ಸಿಂಗ್ ಬಾಬು, ಎಲ್ಲರನ್ನ ಮೀಟ್ ಮಾಡುವಾಗ ಅದು ಇನ್ನೊಂದು ವಿಷಯ ಏನು ಅಂದರೆ, ಒಂದು ತ್ರೀ ಡೇಸ್ ಬ್ಯಾಕ್ ನಾನು ಮಲಯಾಳಂ ಶೂಟಿಂಗ್ ಒಂದು ಶೋನ್ ಮಾಡ್ತಾ ಇದ್ದೀನಿ. ಆ ಶೂಟಿಂಗ್ನಲ್ಲಿ ನಾನು ಚಲಿಸುವ ಮೋಡಗಳ ಪಿಕ್ಚರ್ ಬಗ್ಗೆ ಮಾತಾಡಿದೆ, ಆ ಸಾಂಗ್ ಬಗ್ಗೆ ಮಾತಾಡಿಬಿಟ್ಟು ತ್ರೀ ಡೇಸ್ ಆದಮೇಲೆ ಗೋವಿಂದ್ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಸೊ ಏನೋ ಒಂದು ಕನೆಕ್ಷನ್ ಅಲ್ಲಿತ್ತು ಅಂತ ನಾನು ಫೀಲ್ ಮಾಡಿದ್ದೀನಿ. ಕರೆದದಕ್ಕೆ ತುಂಬ thanks. ಕರೆಯೋದಕ್ಕೆ ಟ್ವೆಂಟಿ ಇಯರ್ಸ್ ಆಯ್ತಲ್ಲ, ಅದೊಂದು ವಿಷಯ ಮಾತ್ರ ಸ್ವಲ್ಪ ಒಂದು ಡೌಟ್ ಇದೆ ಯಾಕೆ ಅಂತ. ಸೊ ಇನ್ಮೇಲೆ ಮರೆಯಲ್ಲ ಅವರು, ಖಂಡಿತ ಕರೀರಿ. ಶಿವ, ರಾಘವ, ನಿಮ್ಮನ್ನೆಲ್ಲ ಮೀಟ್ ಮಾಡಿದ್ದು I love you guys so much. Poornima, Govindanna, Lakshmi, ನಿಮ್ಮನ್ನೆಲ್ಲ ಮೀಟ್ ಮಾಡುವಾಗ ನನಗೆ ಏಯ್ಟೀಸ್ ಅದು ಹಂಗೆ ಅದು ಬರ್ತಾ ಇದೆ. ಸೊ ಈಗ ನಾನು ಯಾರ ಹತ್ರ ಮಾತಾಡ್ತಿರುವಾಗ ನಾನು ಹೇಳಿದೆ, ನನಗಿಬ್ಬರು boys, one is thirty five, ಇನ್ನೊಬ್ಬರು ತರ್ಟಿ ತ್ರೀ. ಸೊ ಆಗ ಹೇಳಿದೆ, ಅಂದರೆ ನಿಮಗೆ ವಯಸ್ಸು ಎಷ್ಟು ಅಂತ. ನಾನು ಹೇಳಿದೆ ಸ್ಟಿಲ್ ಫಾರ್ಟಿ ಅಂತ. ನಾನು ಫಾರ್ಟಿ ಬಿಟ್ಟು ಮೇಲೆ ಹೋಗಲೇ ಇಲ್ಲ ನಾನು ಅಂತ ಹೇಳಿದೆ. ಸೊ ಮತ್ತೆ ಮತ್ತೆ ನನಗೆ ಕರ್ನಾಟಕ, ಕನ್ನಡ ಮಾತಾಡೋರು, ಕನ್ನಡಿಗರು ನನ್ನ ಪ್ರಾಣ, ನನಗೆ ಅಷ್ಟು ಇಷ್ಟ. ನನ್ನನ್ನು ಕರೆದದಕ್ಕೆ ತುಂಬ ತುಂಬ thanks. ಇನ್ಮೇಲೆ ಮರಿಬೇಡಿ. ಟ್ವೆಂಟಿ ಆಯಿತು, twenty first, twenty second, twenty third ಎಲ್ಲ ಇದೆ, ಮರೆಯಲ್ಲ ತಾನೆ?
ಅಯ್ಯೋ ಬೇಡ ಸುರೇಶ್, ಬೇಡ, ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ನಾನು ಹಾಡ್ಬಿಟ್ಟು ಎಲ್ಲ ಶಿವ ಅಯ್ಯೋ ಬೇಡ, ಇಲ್ಲ ಬೇಡ ಬೇಡ. ಬಟ್ ಇಷ್ಟಾದ್ರೂ ನಾನು ಕನ್ನಡ ಮಾತಾಡ್ತೀನಿ ಅಂದರೆ ಅದು ನಮ್ಮ ರಾಜ್ಕುಮಾರ್ ಸರ್ ಅಂತ. ಅವರು ನನಗೆ ಫಸ್ಟ್ ಕನ್ನಡ ಮಾತ್ ಅದು ಕಲಿತಾ ಇರುವಾಗ ಅವರು ಫಸ್ಟ್ ನನಗೆ ಹೇಳ್ಕೊಟ್ಟಿದ್ದು, ಭಾಷೆ ನೀವು ಕಲಿಬೋದು, ಬಟ್ ಮಾತಾಡುವಾಗ ಮಾತುಗಳಲ್ಲಿ ಮರ್ಯಾದೆ ಇರಬೇಕು ಅಂತ ಹೇಳಿದ್ರು. ಅದು ಈಗಲೂ ನಾನು ಅದು ಫಾಲೋ ಮಾಡ್ತಾ ಇದ್ದೀನಿ. And thank you so much. ಹೃದಯದಿಂದ ನಾನು ನಿಮಗೆಲ್ರಿಗೂ love you so much and thank you, thank you, thank you.